ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎರಡನೇ ದಿನದ ಬಿಗ್ ಬಾಸ್ ಅಲ್ಲಿ ಏನೇನ್ ನಡೀತು, ಏನ್ ನಡೀತು ಗುರು ಅಂತ ನೀವು ಕೇಳೋದೇ ಆದ್ರೆ ಅಂತ ಇಂಟ್ರೆಸ್ಟಿಂಗ್ ಆಗಿ ಏನೂ ನಡೆದಿಲ್ಲ. ಆಕ್ಚುಲಿ ನಾನು ಏನೋ ಒಂದು ದೊಡ್ಡ ಮಾರಾಮಾರಿ ಆಗತ್ತೆ ಅಂತ ಅನ್ಕೊಂಡಿದ್ದೆ. ಯಾವ ಟೈಮಲ್ಲಿ ಅಂದ್ರೆ, ಈ ಸ್ವರ್ಗದ ನಿವಾಸಿಗಳಿದ್ದಾರಲ್ವಾ, ಇವರು ನರಕದ ನಿವಾಸಿಗಳನ್ನ ಮನೆ ಕೆಲಸಕ್ಕೆ ತೆಗೆದುಕೊಳ್ತಾರೆ. ಆಗ ಒಂದು ಗಂಟೆಯಲ್ಲಿ ಅವ್ರ ಹತ್ರ ಕೆಲಸವನ್ನ ತೆಗಿಬೇಕು ಅಂತ ಬಿಗ್ ಬಾಸ್ ಒಂದು ರೂಲ್ಸ್ ಅನ್ನ ಹಾಕ್ತಾರೆ. ಆದ್ರೆ ವಿಚಿತ್ರ ಅಂದ್ರೆ ಆ ಒಂದು ಟೈಮ್ನಲ್ಲಿ ಓ ಇವಾಗ ಏನೋ ನಡ್ದೋಗುತ್ತಪ್ಪ, ಯಾಕೆಂದ್ರೆ ಆ ರೀತಿ ಈ ಸ್ವರ್ಗದ ಮನೆಯಲ್ಲಿ ಒಂದು ಏನು ಬಿಗುವಿನ ವಾತಾವರಣ ಸ್ಟಾರ್ಟ್ ಆಗ್ತಾ ಇತ್ತು, ಒಂದು ಉದ್ವೇಗದ ವಾತಾವರಣ ಸ್ಟಾರ್ಟ್ ಆಗ್ತಾ ಇತ್ತು. ಓಕೆ, ಇನ್ನೇನೋ ಸ್ಟಾರ್ಟ್ ಆಗ್ಬಿಡುತ್ತಪ್ಪ, ಇಲ್ಲೇನೋ ಮಾರಾಮಾರಿ ಇದೆ ಇವತ್ತು, ಒಳ್ಳೆ ಮನರಂಜನೆ ಇದೆ ಅಂತ ನಾವು ಅನ್ಕೋಬೇಕಾದ್ರೆ ಆಕ್ಚುಲಿ ಏನಂದ್ರೆ ಏನು ನಡೆದಿಲ್ಲ. 1 ಅವರ್ ಅಲ್ಲಿ ಕೆಲಸ ಮಾಡಿ ಹೋಗ್ತಾರೆ. ಈ ಕಡೆ ಇದ್ದಂತವ್ರು ಸ್ವರ್ಗದ ಮನೆಯವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರಿ ಹೋಗಿ, ಸಪ್ಪೆ ಆಗೋಯ್ತು. ಆಕ್ಚುಲಿ ಬಿಗ್ ಬಾಸು ಅದೇ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ರು, ಇಲ್ಲಿ ರಸದೌತಣ, ಒಳ್ಳೆ ಕಂಟೆಂಟ್ ಸಿಕ್ಬಿಡುತ್ತೆ ಜನಗಳಿಗೆ ಅಥವಾ ನಮ್ಗೆ ಅಂತ ಅನ್ಕೋಬಿಟ್ಟಿದ್ರು. ಬಟ್ ಅದು ಅಲ್ಲಿ ನಡೆದಿಲ್ಲ. ನಡೆದಿದ್ದು ಮಾತ್ರ ಈ ತುಕಾಲಿ ಹೆಂಡತಿ ಮಾನಸ್ ಅವರಿದ್ದಾರಲ್ವಾ, ಈ ಮಾನಸ ಮತ್ತೆ ನಮ್ಮ ಚೈತ್ರ ಕುಂದಾಪುರ್ ಇವರಿಬ್ಬರ ಜಗಳ ಮಾತ್ರ ಅಲ್ಟಿಮೇಟ್. ಯಾಕೆಂದ್ರೆ ಇವರಿಬ್ರು ಇರ್ತಕ್ಕಂಥದ್ದು ನರಕದ ಮನೇಲೆ. ಆಕ್ಚುಲಿ ಈ ಚೈತ್ರ ಕುಂದಾಪುರ್ ಅವ್ರು ಯಾಕೆ ಜಗಳ ಆಯ್ತು ಅಂತ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಚೈತ್ರ ಕುಂದಾಪುರ್ ಅವರು ಒಂದು ಮಾತನ್ನ ಹೇಳ್ತಾರೆ. ಅವರೆಲ್ಲರೂ ಕೂತಿರ್ಬೇಕಾದ್ರೆ, ನರಕದ ಮನೇಲಿ ಕೂತಿರ್ಬೇಕಾದ್ರೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಅವರು ಜಪ ಮಾಡ್ತಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಾನಸ್ ಅವರು ಒಂದ್ ಮಾತನ್ನ ಹೇಳ್ತಾರೆ, ಈ ಧ್ಯಾನ ಮಾಡೋರು ಧ್ಯಾನ ಮಾಡ್ತಾ ಇದ್ದಾರೋ ಅಥವಾ ನಿದ್ರೆ ಮಾಡ್ತಾ ಇದ್ದಾರೋ ಹಿಂಗೆ ಅಂತ ಗೊತ್ತಾಗೋದೇ ಇಲ್ಲ ಅಂತ ಮಾನಸ ಒಂದ್ ಮಾತು ಹೇಳ್ತಾಳೆ. ಅದಕ್ಕೆ ಈ ಚೈತ್ರ ಕುಂದಾಪುರ ಅವ್ರು ಇದ್ದವರು ಇಲ್ಲ ಇಲ್ಲ ಅವ್ರು ಮಾತ್ರ ಇಲ್ಲ ಅವ್ರ ಪಕ್ಕ ಜಪ ಮಾಡ್ತಾರೆ ಅಂತ ಹೇಳ್ತಾರೆ. ಇದಕ್ಕೇನೆ ಏನು ಇಬ್ಬರಿಗೂ ದೊಡ್ಡ ಮಟ್ಟದ ಜಗಳ ಆಗ್ಬಿಡ್ತದೆ ಮರೆಯ. ಅದೇ ಹೇಳ್ತಾರಲ್ವಾ, ಜಡೆ ಜಡೆಗಳು ಒಂದ್ ಕಡೆ ಇದ್ರೆ ದೊಡ್ಡ ಗಂಡ ಅಂತಾರಲ್ವಾ, ಆ ರೀತಿ ಜಡೆ ಜಡೆಗಳ ಜಗಳ ಚಿಕ್ಕ ಒಂದು ಮ್ಯಾಟ್ರಿಗೆ ಜಪ ಧ್ಯಾನ ಇವೆರಡೇ ಮ್ಯಾಟ್ರಿಗೂ ದೊಡ್ಡ ಮಟ್ಟದ ಜಗಳನೇ ಆಗೋಗುತ್ತೆ. ವಿಚಿತ್ರ ಅಂದ್ರೆ ಅದಾದ ನಂತರ ಅವ್ರಿಬ್ರು ಮಾತಾಡೋದೇ ಇಲ್ಲ, ಒಂದ್ ಕಡೆನೂ ಕೂತ್ಕೊಳ್ಳೋದೇ ಇಲ್ಲ. ಈ ಕಡೆ ಮಾನಸ ಒಂದ್ ಕಡೆ ಕೂತ್ಕೋತಾಳೆ, ಈ ನಮ್ಮ ಗೋಲ್ಡ್ ಸುರೇಶ್ ಅವ್ರ ಪಕ್ಕ ಹೋಗಿ ಕೂತ್ಕೊಂಡು ಚೈತ್ರ ಬಗ್ಗೆ ಹಂಗೆ ಹಿಂಗೆ ಅಂತ ಪುಂಗ್ತಾಳೆ. ಇನ್ನೊಂದ್ ಕಡೆ ನಮ್ಮ ಚೈತ್ರ ಕುಂದಾಪುರ ಅವ್ರು ಕೂತ್ಕೊಳ್ತಾರೆ. ಎಸ್, ಇಲ್ಲಿ ಇದೊಂದು ನಡೀತು, ಚೆನ್ನಾಗಿದೆ ಚೆನ್ನಾಗಿದೆ ಅಪ್ಪ, ಇವತ್ತೇನೋ ಒಂದು ಕಂಟೆಂಟು ನೋಡ್ಬೋದು ಅಂತ ಅನಿಸ್ತು. ಇನ್ನು ಏನು ಸಿಕ್ಕಾಪಟ್ಟೆ ಸಪ್ಪೆ ಅನಿಸ್ತಾ ಇತ್ತು. ಇನ್ನೊಂದು ನಡೀತು, ಏನು ಅಂದ್ರೆ ಲವ್ ಸ್ಟೋರಿ. ಆಕ್ಚುಲಿ ಐಶ್ವರ್ಯ ಅವರು ನಾನ್ ಬೇಕಾ ಅಲ್ಲ ಊಟ ಬೇಕಾ ಅಂತ ಒಂದು ಮಾತು ಹೇಳ್ತಾರೆ ಅವರು. ಆಗ ಆಕ್ಚುಲಿ ಈ ಕಡೆ ರಂಜಿತ್ ಅವ್ರು ಇರ್ತಾರೆ ನರಕದಲ್ಲಿ, ಅವ್ರು ಹೇಳ್ತಾರೆ, ನೀವು ಈ ರೀತಿ ಆಫರ್ ಕೊಟ್ಬಿಟ್ರೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೆಲ್ಲೋ ಒಂದ್ ಕಡೆ ರಂಜಿತ್ ಮತ್ತೆ ನಮ್ಮ ಐಶ್ವರ್ಯ ಅವರಿಗೆ ಎಲ್ಲೋ ಲವ್ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸೋಕೆ ನಮ್ಗೆ ಸ್ಟಾರ್ಟ್ ಆಯ್ತು. ಯಾಕೆಂದ್ರೆ ನಾವು ಬಿಗ್ ಬಾಸ್ 10 ಅನ್ನ ನೋಡಿದ್ವಿ, ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಲವ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಕಾರ್ತಿಕ್ ಮತ್ತೆ ನಮ್ಮ ಸಂಗೀತ ಅವ್ರಿಗೆ. ಇಲ್ಲಿ ಇನ್ನೂ ಯಾವ ಲವ್ಗಳು ಸ್ಟಾರ್ಟ್ ಆಗಿಲ್ಲ ಗುರು. ಬಿಗ್ ಬಾಸ್ 11ರಲ್ಲಿ ಯಾವ ಲವ್ಗಳು ಸ್ಟಾರ್ಟ್ ಆಗಿಲ್ಲ, ಏನೂ ಇಲ್ಲ, ಎಲ್ಲ ಒಂಥರ ಸಪ್ಪೆ ತರ ಇದೆ ಇವತ್ತು ಎರಡನೇ ದಿನದ ಪ್ರೋಗ್ರಾಮು. ಅಷ್ಟು ಮಾತ್ರ ಇತ್ತು. ಇನ್ನು ಇವತ್ತು ಇನ್ ಬಾಕಿಯವರೆಲ್ಲ ಇನ್ನು ಮಾಮೂಲಿ ನಾರ್ಮಲ್ ಆಗಿದ್ದಾರೆ. ನೋಡೋಣ, ಇನ್ನೊಂದ್ ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ ಪ್ರೋಗ್ರಾಮ್ ಇದೆ, ಏನಾಗುತ್ತೆ ಅದ್ರದ್ದು ಕೂಡ ಇನ್ನೊಂದು ವಿಡಿಯೋನ ಮಾಡಿ ನಿಮ್ಗೆ ಹಾಕ್ಬಿಡ್ತೀನಿ. ಎಸ್, ಇವತ್ತಿನ ಎರಡನೇ ದಿನದ ಈ ಒಂದು ಎಪಿಸೋಡ್ ಅನ್ನ ನೋಡಿ ಬಿಗ್ ಬಾಸ್ ಪ್ರಿಯರೇ ನಿಮ್ಗೇನ್ ಅನಿಸ್ತು ಕಮೆಂಟ್ ಮಾಡಿ.